Hi friends, welcome to Chaithra vlogs. ಇವತ್ತಿನ ವ್ಲಾಗ್ ಏನಂತ ಅಂದರೆ ಬ್ಯೂಟಿಫುಲ್ ಆಗಿರೋ ಸೀರೆ ತಂದಿದ್ದೀನಿ. ತುಂಬಾ ಟ್ರೆಂಡಿಂಗ್ ಸ್ಯಾರಿ ಅಂತಲೇ ಹೇಳ್ಬೋದು. ಬ್ಲೂ ಕಲರು, ರಾಯಲ್ ಬ್ಲೂ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಂತೂ ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ತುಂಬಾ ಕಮ್ಮಿ ಪ್ರೈಸಲ್ಲಿ ತಂದಿದ್ದೀನಿ ಫ್ರೆಂಡ್ಸ್. ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ, ಏಕೆಂದರೆ ಎಲ್ಲ ಪೇಜಲ್ಲೂ ನೀವು ನೋಡ್ಬೋದು. ಈ ಸೀರೆ ಬಂದು ನಾನು ಬಂದು ಇದು ಫೈವ್ ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ಎಲ್ಲ ಹತ್ತತ್ತು ಪೀಸ್ ಇದೆ, ಬೇಗ ಖಾಲಿ ಆಗಿಬಿಡುತ್ತೆ. ಪ್ರೈಸ್ ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ, ಹೋಲ್ಸೇಲ್ ಪ್ರೈಸಲ್ಲಿ ಫ್ರೆಂಡ್ಸ್. ಬೇರೆ ಕಡೆ ಎಲ್ಲ ನಿಮಗೆ ಸಾವಿರದ ನೂರು, ಸಾವಿರದ ಇನ್ನೂರು, ಸಾವಿರದ ಮುನ್ನೂ ಮುನ್ನೂರುವರೆಗೂ ಮಾರ್ತಾ ಇದ್ದಾರೆ. ನನ್ನ ನನ್ನ ಹತ್ರ ನಿಮಗೆ ಜಸ್ಟು ಎಂಟುನೂರ ಐವತ್ತು ರೂಪಾಯಿಗೆ ಸಿಗ್ತಾ ಇದೆ. ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿದೆ, ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ, ಪ್ರೀಮಿಯಂ ಕ್ವಾಲಿಟಿಯಾಗಿದೆ, ತುಂಬಾ ಸಾಫ್ಟಾಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಆರಾಮಾಗಿ ತೊಗೋಬೋದು. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೂ ಅವ್ರಿಗೂ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ನೋಡಿ ನೋಡಿ ಇದು ಫಸ್ಟ್ ಒನ್ ಡಿಸೈನು, ನೀವು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ ಇದಿಷ್ಟ ಆದರೆ. ಫಸ್ಟ್ ಒನ್ ಡಿಸೈನು ಇದು. ನೆಕ್ಸ್ಟ್ ಬಂದು ಎಲ್ಲ ಹತ್ತತ್ತು ಪೀಸ್ ಇದೆ. ಈ ಪ್ರೈಸ್ಗಂತೂ ನೀವು ಎಲ್ಲೂ ಸಿಗೋದಿಲ್ಲ. ಇದು ಹೋಲ್ಸೇಲ್ ಪ್ರೈಸ್ಗೆ ಫ್ರೆಂಡ್ಸ್ ಕೊಡ್ತಾ ಇರೋವಂಥದ್ದು, ಯಾರು ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬೇಡಿ. ತುಂಬಾ ಚೆನ್ನಾಗಿದೆ, ಸ್ಮೂತಾಗಿ ಸಾಫ್ಟಾಗಿ ನೋಡಿ. ಇದೊಂದು ಡಿಸೈನು, ಇದು ಪಿಕಾಕ್ ಬರುತ್ತೆ ಫಸ್ಟ್ ಲೈನು, ಆಮೇಲೆ ಲೈನ್ಸಲ್ಲಿ ಕೊಟ್ಟಿದ್ದಾರೆ. ಎರಡೂ ಸೈಡು ನಿಮಗೆ ಸೇಮ್ ಬಾರ್ಡ್ರಲ್ಲೇ ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದಕ್ಕೆ ನೀವು ರನ್ನಿಂಗ್ ಬ್ಲೌಸ್ ಬರುತ್ತೆ, ಬೇಕಾದರೆ ವೈಟ್ ಬ್ಲೌಸು ನೀವು ಮ್ಯಾಚ್ ಮಾಡ್ಕೊಬೋದು. ನೋಡಿ ಇದು ಒನ್ ಫಿಫ್ಟಿ ಆಗುತ್ತೆ. ಇದರಲ್ಲಿ ಎರಡು ಕಲ್ ತುಂಬ ಕಲರ್ ಇದೆ. ಇದರಲ್ಲಿ ನಿಮಗೆ ವೈಟ್, ಫುಲ್ ವೈಟು ಬರುತ್ತೆ, ಆಫ್ ವೈಟು ಬರುತ್ತೆ. ನೋ ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನು, ಒಂದಕ್ಕಿಂತ ಒಂದು ಚಿನ್ನ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಆರ್ಡ್ರ್ ಕೊಟ್ಟು ಮಾಡಿಸಿರೋ ಅಂಥದ್ದು ಎಲ್ಲನೂ ನೋಡಿ, ಎಲ್ಲ ಹತ್ತತ್ತು ಪೀಸ್ ತಂದಿದ್ದೀನಿ. ಜಸ್ಟು ಇದು ಇಷ್ಟು ಕಮ್ಮಿಲಿ ಯಾರೂ ಕೊಡೋದಿಲ್ಲ, ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ ಲೈನ್ಸಲ್ಲಿ ನೋಡಿ, ಎರಡೂ ಸೈಡು ಈ ಥರ ಬಾರ್ಡ್ರಲ್ಲಿ ಬರುತ್ತೆ. ಓಪನ್ ಮಾಡಿ ನಿಮಗೆ ಫುಲ್ಲು ಫೋಟೋ ಬೇಕು ಅಂದರೆ ಪ್ಲೀಸ್ ವಾಟ್ಸಪ್ ಮಾಡಿ, ಏಕೆಂದರೆ ಇದೇ ಥರ ಮಾಡಿಸ್ಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ ಫ್ರೆಂಡ್ಸ್. ನಾನು ತುಂಬ ದಿನ ಆಯಿತು ವೀಡಿಯೋ ಮಾಡಿ, ಯಾಕೆಂದರೆ ನನಗೆ ಇಲ್ಲಿ ಬರ್ತಾರೆ ಮತ್ತು ನನಗೆ ಆನ್ಲೈನಲ್ಲೂ ಬರ್ತಾಯಿತ್ತು, ಇನ್ಸ್ಟಾದಲ್ಲಾಗಿರ್ಬೋದು ಯೂಟ್ಯೂಬಲ್ಲಾಗಿರ್ಬೋದು, ತುಂಬಾ ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ಗ್ಯಾಪ್ ಗ್ಯಾಪ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡ್ಬಿಟ್ಟಿದ್ದೆ. ನಿಂತ್ಕೊಂಡು ಅಷ್ಟು ವೀಡಿಯೋ ಮಾಡೋಕ್ಕಾಗ್ತಿರಲಿಲ್ಲ, ತುಂಬಾ ಸುಸ್ತಾಗ್ತಾಯಿತ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ವೀಡಿಯೋ ಮಾಡೋದು ಬೇಡ ಅಂದ್ಬಿಟ್ಟು ಶಾರ್ಟ್ ವೀಡಿಯೋ ಹಾಕ್ತಾಯಿದ್ದೆ ಅಷ್ಟೇನೆ. ಲಾಂಗ್ ವೀಡಿಯೋ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷನಾದರೂ ನಿಂತ್ಕೊಳ್ಳೇಬೇಕು ವೀಡಿಯೋ ಮಾಡೋಕ್ಕೆ. ನನ್ನ ಕೆಲ ಅದು ಹಾಕ್ತಾಯಿರಲಿಲ್ಲ, ಅದಕ್ಕೆ ಸ್ಟಾಪ್ ಮಾಡಿದ್ದೆ. ಶಾರ್ಟ್ ವೀಡಿಯೋಗಳು ಹಾಕ್ತಾಯಿದ್ದೆ ಫ್ರೆಂಡ್ಸ್. ಇದು ಒಂದು ನೋಡಿ, ಇದು ಮ್ಯಾಂಗೋ ಡಿಸೈನಲ್ಲಿ ನಾನು ಫಸ್ಟ್ ತೋರಿಸಿದ್ನಲ್ಲ ಫಸ್ಟ್ ಒನ್ನು, ಇದೇ ಒಂಥರ ಇದೇ ಒಂಥರ ನೋಡಿ. ಇದೊಂದು ಮ್ಯಾಂಗೋ ಡಿಸೈನು, ಇದೊಂದು ಮ್ಯಾಂಗೋ ಡಿಸೈನು. ಬೇಗ ಬೇಗ ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಈ ಪ್ರೈಸಲ್ಲಿ ನಿಜವಾಗ್ಲೂ ಯಾರೂ ಕೊಡೋದಿಲ್ಲ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೊಂದು ಜಸ್ಟ್ ಎಂಟುನೂರೈವತ್ತು ರೂಪಾಯಿ ಅಷ್ಟೇನೆ. ತುಂಬಾ ಚೆನ್ನಾಗಿದೆ ಮಾತ್ರ. ಲಾಸ್ಟ್ ಒನ್ ಡಿಸೈನ್ ಇದು ನೋಡಿ. ಇದಂತೂ ತುಂಬಾ ಇಷ್ಟ ಆಯಿತು ನನಗಂತೂ. ನೋಡಿ, ಎರಡೂ ಸೈಡು ಈ ಥರ ಬಿಗ್ ಬಾರ್ಡ್ರಲ್ಲಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಕೆಳಗಡೆ ಬಂದು ಪಿಕಾಕ್ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ಪ್ರೀಮಿಯಂ ಕ್ವಾಲಿಟಿಲಿ ತುಂಬಾ ಸಾಫ್ಟಾಗಿದೆ ಮಾತ್ರ ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಸಾಫ್ಟಾಗಿದೆ. ಇದಕ್ಕಂತೂ ನೋಡಿ ವೈಟ್ ಬ್ಲೌಸ್ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ವೈಟು ಮತ್ತು ಕ್ರೀಮ್ ಆಪ್ ಆಪೋಸಿಟ್ ನೀವು ಹೊಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬೇರೆ ನೀವು ಏನು ಸೀರೆಗೂ ಯೂಸ್ ಮಾಡ್ಬೋದು ಈ ಥರ ಬ್ಲೌಸ್ ಹಾಕೊಂಡ್ರೆ. ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ನನ್ನ ಫಸ್ಟೆಲ್ಲ ನಾನು ನಾನು ಸಾವಿರದ ನೂರು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದು ಅಂದರೆ ಈಗ ತುಂಬಾ ಕಮ್ಮಿ ಕೊಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾವೇ ಹೇಳಿ ಮಾಡಿಸಿರೋ ಅಂಥದ್ದು, ಅದಕ್ಕೇ ನಮಗೆ ಕಮ್ಮಿ ಬಿದ್ದಿದೆ. ನಾವು ಏನೋ ಒಂದು ಐದೈದು ಪೀಸ್ ತೊಗೊಂಡ್ರೆ ನಮ್ಗೆ ಜಾಸ್ತಿನೇ ಬೀಳುತ್ತೆ ಪ್ರೈಸು, ಆವಾಗ ನಾವು ಕೊಡಬೇಕಾಗುತ್ತೆ. ಈಗ ಜಾಸ್ತಿ ಕ್ವಾಂಟಿಟಿಲಿ ಮಾಡಿಸಿರೋದ್ರಿಂದ ನಮಗೆ ಕಮ್ಮಿ ಪ್ರೈಸಲ್ಲಿ ಸಿಕ್ಕಿದೆ. ಮತ್ತು ನಾವು ಅಷ್ಟು ನಾನು ಜಾಸ್ತಿ ಇಡೋಕ್ಕೆ ಹೋಗೋದೇ ಇಲ್ಲ ಫ್ರೆಂಡ್ಸ್, ಅಷ್ಟು ಕಮ್ಮಿಲಿ ಕೊಡ್ತಾಯಿದ್ದೀನಿ. ಯಾವುದೇ ಪೇಜ್ ನೀವು ಓಪನ್ ಮಾಡಿ ನೋಡ್ಬೋದು. ಈ ಥರ ಸ್ಯಾರಿಗಂತೂ ನೀವು ಯಾವುದೇ ಕಾರಣಕ್ಕೂ ಎಂಟುನೂರೈವತ್ತು ರೂಪಾಯಿ ಕೊಡೋಕ್ಕೆ ಚಾನ್ಸೇ ಇಲ್ಲ. ಅದು ಅಂದರೆ ಆಫರು ಅಂತ ಬಿಡ್ತಾರೆ, ಆಫರಲ್ಲೂ ಉಳ್ದಿರೋದು ಮಾತ್ರ ಕೊಡೋ ಅಂಥದ್ದು ಅಷ್ಟೇ. ಇದು ಬಂದು ನಿಮಗೆ ಫ್ರೆಶ್ಶಾಗಿ ಹೇಳಿ ಮಾಡಿಸಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ. ಎಲ್ಲ ಹತ್ತತ್ತು ಪೀಸ್ ಇದೆ ಫ್ರೆಂಡ್ಸ್. ಬೇಗ ಖಾಲಿ ಆಗೋಕ್ಕಿಂತ ಮುಂಚೆ ಪ್ಲೀಸ್ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಆಲ್ಮೋಸ್ಟು ನನಗೆ ಖಾಲಿ ಆಗುತ್ತೆ, ನೋಡೋಣ. ಇದರಲ್ಲಿ ಯಾವ್ದು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಅವ್ರಿಗೂ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಇದಾಗಿತ್ತು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತುಂಬಾ ಕ್ರೇಪ್ ಸ್ಯಾರಿ ಬಂದಿದೆ. ಒಂದೇ ವಿಡಿಯೋದಲ್ಲಿ ಎಲ್ಲನೂ ತೋರ್ಸೋಕ್ಕಾಗೋದಿಲ್ಲ, ಲಾಂಗ್ ವಿಡಿಯೋ ಆಗ್ಬಿಡುತ್ತೆ ಫ್ರೆಂಡ್ಸ್. ಜಸ್ಟ್ ಇದು ಹೈ ಡಿಸೈನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ. ಫಸ್ಟ್ ಒನ್ನು ಇನ್ನೊಂದು ಸಲ ತೋರಿಸ್ಬಿಡ್ತೀನಿ. ಇದು ಸೆಕೆಂಡು, ಇದು ಇದು ಮೂರನೇದು ಫ್ರೆಂಡ್ಸ್. ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ಬಾರ್ಡರಲ್ಲಿ ಮಾತ್ರ. ನೆಕ್ಸ್ಟ್ ಬಂದು ಈ ಡಿಸೈನ್, ಲಾಸ್ಟ್ ಬಂದು ಈ ಡಿಸೈನ್. ಬ್ಲೂ ಕಲರ್ ಅಂತೂ ಈಗ ಎಷ್ಟು ತಂದರೂ ಖಾಲಿ ಆಗೇ ಆಗುತ್ತೆ ಫ್ರೆಂಡ್ಸ್. ತುಂಬಾ ರನ್ನಿಂಗಲ್ಲಿ ನಡೀತಾ ಇದೆ. ಕಾಫಿ ಬ್ರೌನ್ ಆಗಿರ್ಬೋದು, ಇದಾಗಿರ್ಬೋದು. ನೆಕ್ಸ್ಟ್ ವೀಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ ನಾ ಮತ್ತೆ ಯಾವ್ಯಾವ ಸ್ಟಾಕ್ ಬಂದಿದೆ ಅಂತ ಅಂದ್ಬಿಟ್ಟು. ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for watching. Okay, bye.